ಸೊ ಎಲ್ಲರೂ ಹೇಳಿದ್ದಾರೆ ಮಯೂರ್ ಮತ್ತು ತೇಜಸ್ ವರ್ಕ್ನ, ನಾನು ಹೊಸದಾಗಿ ಏನು ಹೇಳಬೇಕಾಗಿಲ್ಲ. But thank you so much. Aaroha films ಕಡೆಯಿಂದ ನನ್ನ ಡೆಬ್ಯೂ ಆಗ್ತಿದೆ ಅನ್ನೋದು ನನಗೆ ತುಂಬ ಖುಷಿ ಇದೆ. Because Bhavateera Yana cinema ನನಗೆ it is an emotion, because ನಾನು 3 ವರ್ಷದಿಂದ ನಾನು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀನಿ. ಮ್ಯಾಮ್ ಆಗಲಿ ಚಂದನ ಆಗಲಿ ಹೇಳಿದಾಗೆ ಅವರ ಒಂದು ವರ್ಕ್, ನಾವು ಆ್ಯಕ್ಟ್ ಮಾಡಿರೋದು ಏನೇ ಇದ್ರೂ ಎಲ್ಲೂ ಜಾಸ್ತಿ ಇಲ್ಲ, ಎಲ್ಲೂ ಕಮ್ಮಿ ಇಲ್ಲ. Because ನಾವು ಸೀರಿಯಲ್ ಮಾಡಿರೋದ್ರಿಂದ ಅಲ್ಲಿ ಸ್ವಲ್ಪ ನಾವು ಜಾಸ್ತಿನೇ ಕೆಲವೊಂದು ಎಕ್ಸ್ಪ್ರೆಷನ್ಸ್ ಕೊಡಬೇಕಾಗತ್ತೆ. ಆದರೆ ಇವರು ನಮ್ಗೆ ಎಷ್ಟು ಚೆನ್ನಾಗಿ ವರ್ಕ್ಶಾಪ್ ಕೊಟ್ಟರು ಅಂದರೆ ಯಾವುದು ಎಲ್ಲಿ ಕಡಿಮೆ ಮಾಡಬೇಕು ಅನ್ನೋದು ನಮಗೆ ಶಾರ್ಟ್ಗೆ ಹೋದ ತಕ್ಷಣ ಗೊತ್ತಾಗ್ಬಿಡ್ತಿತ್ತು. ನಾವೇ ಜಾಸ್ತಿ ಮಾಡ್ತಿದ್ದೀವಿ, ಇಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು, ಹೇಗೆ ಮಾಡಬೇಕು, ಇದನ್ನ ಇಂಥ ಟೈಮಲ್ಲೇ ಮುಗಿಸ್ಬೇಕು, ಅಷ್ಟೇ ಚೆನ್ನಾಗಿ ಬರುತ್ತೆ ಅಂತ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲರೂ ಹೇಳ್ಕೊಂಬಂದಾಗೆ ನಮ್ಮದು ಹೊಸಬ್ರ ತಂಡ, ಹೊಸ ಹೊಸ ಪ್ರಯತ್ನ. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬ ಅಂದರೆ ತುಂಬ ಮುಖ್ಯ. ಇನ್ನೇನು 3 ದಿವಸ, ಫೆಬ್ರವರಿ 21 ನಮ್ಮ ಸಿನಿಮಾ BhavaTeeraYana release ಆಗ್ತಿದೆ. ಎಲ್ಲರೂ ರಿಲೀಸ್, I mean ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ರಿಲೀಸ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ನೀವು ಬಂದು ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. Thank you so much. So ಎಲ್ಲರೂ ಹೇಳಿದ್ದಾರೆ ಮಯೂರ್ ಮತ್ತು ತೇಜಸ್ ವರ್ಕ್ನ, ನಾನು ಹೊಸದಾಗಿ ಏನು ಹೇಳಬೇಕಾಗಿಲ್ಲ. But thank you so much. Aaroha films ಕಡೆಯಿಂದ ನನ್ನ ಡೆಬ್ಯೂ ಆಗ್ತಿದೆ ಅನ್ನೋದು ನನಗೆ ತುಂಬ ಖುಷಿ ಇದೆ. Because BhavaTeeraYana cinema ನನಗೆ it is an emotion, because ನಾನು 3 ವರ್ಷದಿಂದ ನಾನು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀನಿ. ಮ್ಯಾಮ್ ಆಗಲಿ ಚಂದನ ಆಗಲಿ ಹೇಳಿದಾಗೆ ಅವರ ಒಂದು ವರ್ಕ್, ನಾವು ಆ್ಯಕ್ಟ್ ಮಾಡಿರೋದು ಏನೇ ಇದ್ರೂ ಎಲ್ಲೂ ಜಾಸ್ತಿ ಇಲ್ಲ, ಎಲ್ಲೂ ಕಮ್ಮಿ ಇಲ್ಲ. Because ನಾವು ಸೀರಿಯಲ್ ಮಾಡಿರೋದ್ರಿಂದ ಅಲ್ಲಿ ಸ್ವಲ್ಪ ನಾವು ಜಾಸ್ತಿನೇ ಕೆಲವೊಂದು ಎಕ್ಸ್ಪ್ರೆಷನ್ಸ್ ಕೊಡಬೇಕಾಗತ್ತೆ. ಆದರೆ ಇವರು ನಮ್ಗೆ ಎಷ್ಟು ಚೆನ್ನಾಗಿ ವರ್ಕ್ಶಾಪ್ ಕೊಟ್ಟರು ಅಂದರೆ ಯಾವುದು ಎಲ್ಲಿ ಕಡಿಮೆ ಮಾಡಬೇಕು ಅನ್ನೋದು ನಮಗೆ ಶಾರ್ಟ್ಗೆ ಹೋದ ತಕ್ಷಣ ಗೊತ್ತಾಗ್ಬಿಡ್ತಿತ್ತು. ನಾವೇ ಜಾಸ್ತಿ ಮಾಡ್ತಿದ್ದೀವಿ, ಇಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು, ಹೇಗೆ ಮಾಡಬೇಕು, ಇದನ್ನ ಇಂಥ ಟೈಮಲ್ಲೇ ಮುಗಿಸ್ಬೇಕು, ಅಷ್ಟೇ ಚೆನ್ನಾಗಿ ಬರುತ್ತೆ ಅಂತ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲರೂ ಹೇಳ್ಕೊಂಬಂದಾಗೆ ನಮ್ಮದು ಹೊಸಬ್ರ ತಂಡ, ಹೊಸ ಹೊಸ ಪ್ರಯತ್ನ. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬ ಅಂದರೆ ತುಂಬ ಮುಖ್ಯ. ಇನ್ನೇನು 3 ದಿವಸ, ಫೆಬ್ರವರಿ 21 ನಮ್ಮ ಸಿನಿಮಾ BhavaTeeraYana release ಆಗ್ತಿದೆ. ಎಲ್ಲರೂ ರಿಲೀಸ್, I mean ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ರಿಲೀಸ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ನೀವು ಬಂದು ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.